ಅಲ್ಲ.
ಇಲ್ಲ ನೋಡ್ರಿ, ಈ ಕಡೆ ನೋಡಿ.
ಕಟ್ ಮಾಡಿ. ಹಾ, ಸರಿ. ಸರಿ, ಬರ್ರಿ, ಸರಿ.
ಅವ್ರ ಹೆಸರು.
ನಾವು ಅವಾಗ ಹೇಳಿದ್ದು ರೋಜ್ ಇವತ್ತಲ್ಲ.
ಚೂರು ಹಿಂದೆ ಕೈ ಮೊಬೈಲ್ ತಗೊಳ್ರಿ ಹಿಂದೆ.
ವಿನಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನಯ, ಕಾರ್ಯಾರಂಭದಿ ಭಜಿಸುವೆ ನಿನ್ನಯ, ಕಾರ್ಯ ಸಿದ್ಧಿ ಪೂಜೆ ಮಗೆ ವಿನಾಯಕ, ಕಾರ್ಯ ಸಿದ್ಧಿ ಪೂಜೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನಯ, ಭಜನಾರಂಭದಿ ಭಜಿಸುವೆ ನಿನ್ನಯ, ಭಜನಾ ಸಿದ್ಧಿ ಪೂಜೆ ಮಗೆ ವಿನಾಯಕ, ಭಜನಾ ಸಿದ್ಧಿ ಪೂಜೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನಯ, ಕಾರ್ಯಾರಂಭದಿ ಭಜಿಸುವೆ ನಿನ್ನಯ, ಕಾರ್ಯ ಸಿದ್ಧಿ ಪೂಜೆ ಮಗೆ ವಿನಾಯಕ, ಕಾರ್ಯ ಸಿದ್ಧಿ ಪೂಜೆ ಮಗೆ ವಿನಾಯಕ.
ಅಕ್ಕಪಕ್ಕದ ಸಿಬ್ಬಂದಿಗಳು, ನಮ್ಮ ನಮ್ಮ ಪಂಚಾಯತಿಯ ಸಿಬ್ಬಂದಿಗಳು ಸಹ ಇವು ನಮ್ಮ ಸಾಹೇಬರಿಗೆ ಸ್ವಾಗತ. ಎಲ್ಲರನ್ನು ಸ್ವಾಗತಿಸಲು ಈಗ ನಮ್ಮ ಪ್ರಕಾಶ್ ನಾಯ್ಕರು ಆಗಮಿಸಿದ್ದಾರೆ.
ಕರ್ನಾಟಕ ಸರ್ಕಾರದ ತಾಲೂಕ್ ಪಂಚಾಯತಿ ನ್ಯಾಮತಿ, ಜಿಲ್ಲಾ ಪಂಚಾಯತ್ ದಾವಣಗೆರೆ ನ್ಯಾಮತಿ ತಾಲೂಕು ಫಲವನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು, ದೀನ ದಲಿತರ ಬಡವರ ಬಂಧು, ಈ ಉದ್ಘಾಟನೆಗೆ ನಾವು ಪಂಚಾಯತಿ ಸದಸ್ಯರಿಗೆ ಹೋಗಿ ಕೇಳಿಕೊಂಡಿದ್ದಾಗ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಪಂಚಾಯತಿ ವತಿಯಿಂದ ಹಾಗೂ 5 ಗ್ರಾಮ ವಸ್ತರಿಂದ ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
ಇಲ್ಲ ನೋಡ್ರಿ ಈ ಕಡೆ.
ಜೈ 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 ಶ್ರೀರಾಮ್. ನಾನೇನು ಮಾಡಬಲ್ಲೆ, ನಾನೇನು ಎದಗುಂದೆ, ನಾನು ಅದನ್ನು ಮಾಡಬಲ್ಲೆ ಎಂಬ ನಂಬಿಕೆಯಿಂದ ಪ್ರಯತ್ನಿಸಿ ನಾನು ಏನು ಬೇಕಾದರೂ ಸಾಧಿಸಬಹುದಂತ ಈ ಸಮಯದಲ್ಲಿ ನಮ್ಮ ಒಂದು ಸಾಧನೆ ಇದು. ಇವತ್ತು ಶ್ರೀ ಶ್ರೀ ಶ್ರೀರಾಮನ ಒಂದು ಅಲ್ಲಿ ನೂತನವಾಗಿ ಕಟ್ಟಡ, ಅಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಕಟ್ಟಡ ಇಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಗೋವಿಂದರಾಜು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
ಈ ಸೈಡ್ ಬರ್ರಿ, ಈ ಸೈಡ್ ಬರ್ರಿ, ಈ ಸೈಡ್ ಬರ್ರಿ ನೋಡಿ.
ಹಾಗೂ ಹೊನ್ನಾಳಿ ತಾಲೂಕು ಕಾರ್ಯನಿರ್ವಹಣೆ ಅಧಿಕಾರಿಗಳಾದ ರಾಘವೇಂದ್ರ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ಆ ಕಡೆ, ಆ ಕಡೆ ಸೈಡ್, ಆ ಕಡೆ ಸೈಡ್ ನೋಡಿ ಇಲ್ಲಿ.
ಹಾಗೂ ಹೊನ್ನಾಳಿ ತಾಲೂಕು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಎಚ್ ಮೋತಿಲಾಲ್ ಸರ್ ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
ಅಣ್ಣ ಇಲ್ಲಿ ಈ ಕಡೆ.
ಹಾಗೂ ನ್ಯಾಮತಿ ಹೊನ್ನಾಳಿ ತಾಲೂಕು ಕುಡಿಯ ನೀರಿನ ನಮ್ಮ ಸಹಾಯಕ ಇಂಜಿನಿಯರ್ ಸಾಹೇಬರು ಸೋಮಣ್ಣ ನಾಯಕರು ಸಹ ಈ ಕಾರ್ಯಕ್ರಮ ಆಗಮಿಸ್ತಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇವೆ.
ಪ್ರಶಾಂತ್ ಇಲ್ಲಿ.
ಹಾಗೂ ಪಳವಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಮುಷನಾಳ್ ಸದಸ್ಯರು ಇವರು ಸಹ, ಶಕುಂತಲಾಬಾಯಿ ಸಹ ಇವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ಇಲ್ಲಿ ನೋಡಿ.
ಹಾಗೂ ಸಹಾಯಕ ನಿರ್ದೇಶಕರು ಪ್ರಭಾರ ನ್ಯಾಮತಿ ಸೋಮಶೇಖರ್ ಸಂಗಮೇಶ್ ಸರ್ MS ಅವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ಸರ್ ಇಲ್ಲಿ.
ದಿನ ನಮಗೆ ಒಂದು ಹೆಮ್ಮೆಯ ದಿನ. ನಾವು ಸದಸ್ಯರಾಗಿ ಫಸ್ಟ್ ದಿನ ಬಂದಾಗ ಬಹಳ ಹುಮ್ಮಸ್ಸಿಂದ ಬಂದ್ವಿ. ಪಂಚಾಯತಿ ವಿಚಾರದಲ್ಲಿ ಬಹಳ ಬೇಜಾರು ಸಹ ಅನಿಸ್ತು. ಒಂದು ಕಟ್ಟಡದ ಕಡೆಯಿಂದ ಇಲ್ಲಿ ನ್ಯಾಮತಿಯಲ್ಲಿ ಬಹಳ ತೊಂದರೆ ಇತ್ತು. ಆವಾಗ ವೃತ್ತ ಇಲ್ಲಿ ಕೇಂದ್ರ ಬಿಂದು ಅದು ವಿಜಯ್ ಕುಮಾರ್ ನಮಗೆ ಎಲ್ಲ 10 ಸದಸ್ಯರು ಸಹ ಒಟ್ಟುಗೂಡಿಸಿ ಈ ಜಾಗವನ್ನು ಅವರೇ ಅವರ ಪ್ಲಾನಿಂದ ಖರೀದಿ ಮಾಡಿ ನಮಗೆ ಮುಂದೆ ಒಂದು ದಾರಿ ತೋರಿಸಿದಂಥ ವಿಜಯ್ ಕುಮಾರ್ ಸಹ ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೂ
ಮನುಷ್ಯನ ಇಲ್ಲಿ ಈ ಕಡೆ.
ಮಾಜಿ ಉಪಾಧ್ಯಕ್ಷರು ಗಂಜನಹಳ್ಳಿ ಪ್ರವೀಣ್ ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ತಾಂತ್ರಿಕ ಸಹಾಯಕ ಅಭಿಯಾನ ಅಂದರೆ ಇಂಜಿನಿಯರ್ ನಮಗೆ ಯಾವುದೇ ಅಮೌಂಟ್ ಇಲ್ಲ, ಬರೇ ಉದ್ಯೋಗ ಖಾತ್ರಿ NRG ಅದರಲ್ಲೇ ಸಹ ಈ ಬಿಲ್ಡಿಂಗಿನ ರಾತ್ರಿ ಹಗಲೇ ಸಹ ನಾವು ಫೋನ್ ಮಾಡಿದ್ರು ಅವ್ರಿಗೆ ಬೈದರು ಸಹ ಅವ್ರು ಇಲ್ಲೇ ಇದ್ದು RCCಯಿಂದ ಹಿಡಿದು ಫೌಂಡೇಶನ್ ಹಿಡಿದು ಬಹಳ ಸಹಕಾರ ಮಾಡಿ ಈ ಕಾರ್ಯಕ್ರಮಕ್ಕೆ ಲೋಹಿತ್ ಕುಮಾರ್ ಪಾಟೀಲ್ ಅವರು ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇವೆ.
ಸರಿ.
ಹಾಗೂ ಈ ಜಾಗ ನಿವೇಶನವನ್ನು ಖರೀದಿಕೊಟ್ಟ ನಮ್ಮ ನಾಗರಾಜಪ್ಪನವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಅವರಿಗೂ ಸಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
ಈ ಕಡೆ ಸೈಡ್ ಸೈಡ್ ಸೈಡ್.
ಹಾಗೂ ಗಂಜನಹಳ್ಳಿಯ ನಟರಾಜಪ್ಪರು ಸದಸ್ಯರು ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಫಲವಹಳ್ಳಿ ಮಾಜಿ ಉಪಾಧ್ಯಕ್ಷರು ನಾಗೇಶ್ ನಾಯ್ಕರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ಹಾ, ಇಲ್ಲ ಇಲ್ಲ.
ಹಾಗೂ ಗಂಜನಹಳ್ಳಿ ಮಾಜಿ ಅಧ್ಯಕ್ಷರು ರಾಜಪ್ಪರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರಿಗೂ ಸಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
ನೋಡಿ.
ಹಾಗೂ ಫಲವಳ್ಳಿ ಮಾಜಿ ಅಧ್ಯಕ್ಷರು ಜಯಶ್ರೀ ಭೈರಪ್ಪರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಪೊಳವಳ್ಳಿ ಸದಸ್ಯರು ನೇತ್ರಮ್ಮ ಮಾಜಿ ಉಪಾಧ್ಯಕ್ಷರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದರೆ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ನ್ಯಾಮತಿ ತಾಲೂಕಿನ ಎಲ್ಲ ತಾಲೂಕಿನ ಪಂಚಾಯತಿನ ಎಲ್ಲ NRGಯ ಸಿಬ್ಬಂದಿ ವರ್ಗದವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಅವರಿಗೂ ಸಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
ಈಗ ಮಾಜಿ ಅಧ್ಯಕ್ಷರು ಹಾಗೂ APMC ಸದಸ್ಯರು ಸಹ ಈಗ ಕೃಷ್ಣನಗರ ಸಹ ಆಗಿದ್ದ ಈ ವೇದಿಕೆ ಬರಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೆ ಬಂದಂಥ ಮಾಜಿ APMC ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ಮುಷನಾಳ್ ಕೃಷ್ಣನಾಯಕರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ಸರ್, ಇಲ್ಲ ನೋಡಿ.
ಹಾಗೂ ಮುಷನಾಳ್ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಫಲವನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರು, ಮಾಜಿ ಉಪಾಧ್ಯಕ್ಷರು ಸಹ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಕೋಡಿಕೊಪ್ಪ, ಕಂಚಿನಹಳ್ಳಿ, ಗಂಜಿನಹಳ್ಳಿ ಇವರು ಸಹ ಅಧ್ಯಕ್ಷರು, ಉಪಾಧ್ಯಕ್ಷರು ಸಹ ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಶಿಕ್ಷಕರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಶಿಕ್ಷಕರಿಗೂ ಹಾಗೂ ಮಕ್ಕಳಿಗೂ ಸಹ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅಕ್ಕಪಕ್ಕದಲ್ಲಿನ ಎಲ್ಲ ಅಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರು, ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಸಿಬ್ಬಂದಿ ವರ್ಗದವರು ಹಾಗೂ ನೀರ್ಕಂಟಿಗಳಿಗೂ ಸಹ ಎಲ್ಲರಿಗೂ ಸಹ ನಾನು ಸ್ವಾಗತ ಕೋರುತ್ತಾ ಹಾಗೂ ಬಂದಿರತಕ್ಕಂಥ ಎಲ್ಲ ಸುತ್ತಮುತ್ತಲಿನ 5 ಹಳ್ಳಿನ ಗ್ರಾಮ ಪಂಚಾಯತಿಯ ಎಲ್ಲ ಸಂಬಂಧಪಟ್ಟ ಗ್ರಾಮಸ್ಥರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ನನಗೆ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ.
ಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ
ಸರ್, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ರೀ.
ಬೋಲೋ ಭಾರತ್ ಮಾತಾ ಕಿ.
ಸರ್, ಹಿಂದಕ್ಕೆ ಸರ್, ಚೂರು ಹಿಂದೆ ಈ ಕಡೆ ಸೈಡ್ ಬರ್ರಿ ಸರ್. ಇಲ್ಲ ನೋಡಿ, ಬರಮ್ಮ.
ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ಸೋಮಶೇಖರ್ ಸರ್ಸ್ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಪಂಚಾಯಿತಿಯ ಸದಸ್ಯರು ಹಾಗೂ ಸಿಬ್ಬಂದಿಯ ವರ್ಗದವರು ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ವಿ. ಅದೇ ರೀತಿ ನಮ್ಮ ಈಗ ತಾನೇ ನೂತನವಾಗಿ ನಮ್ಮ ಪಂಚಾಯಿತಿಗೆ ಅಭಿವೃದ್ಧಿ ಅಧಿಕಾರಿಯಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಜ್ಯೋತಿ ಶೆಟ್ಟಿ ಮೇಡಮ್ ಅವರಿಗೂ ಸಹ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಕನ್ನಡ ಶ್ರೀ ಪ್ರವೀಣ್, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಗ್ರಾಮ ಪಂಚಾಯತ್ ಫಲವನಹಳ್ಳಿ.
ಈ ಸುಂದರ ಸಮಾರಂಭದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ನಮ್ಮ ಜನಪ್ರಿಯ ನಮ್ಮ ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನ ಜನಪ್ರಿಯ ಶಾಸಕರೇ ಹಾಗೂ ಎಲ್ಲ ನಮ್ಮ ಸರ್ಕಾರಿ ನೌಕರರ ವರ್ಗದ ಹಾಗೂ ನಮ್ಮ ತಾಲೂಕು ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಅಧಿಕಾರಿ ವರ್ಗದವರೇ, ನಮಗೆ ಇವತ್ತು ಒಂದು ಹಬ್ಬದ ವಾತಾವರಣ. ಹೆಂಗೆ ಊರಲ್ಲಿ 5 ವರ್ಷಕ್ಕೊಂದ್ಸಲ, 10 ವರ್ಷಕ್ಕೊಂದ್ಸಲ ಮಾರಿ ಹಬ್ಬ ಆದಾಗ ಯಾವ ರೀತಿ ನಾವು ಸಂಭ್ರಮ ಪಡ್ತೀವೋ ಅದಕ್ಕಿಂತ ಹೆಚ್ಚಿನ ಸಂಭ್ರಮ ನಮಗೆ ಇವತ್ತು ಆಗ್ತಾ ಇದೆ. ಯಾಕೆಂದರೆ ನಾವು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಪ್ರಕಾಶ್ ನಾಯ್ಕರು ಹೇಳ್ದಂಗೆ ನಾವು ಸದಸ್ಯರಾಗಿ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಊರೊಳಗಿತ್ತು ಪಂಚಾಯಿತಿ. ಅವತ್ತು ನಾವು ಅಲ್ಲಿದ್ದಾಗ ಅಲ್ಲಿ ಸರಿಯಾದ ರೀತಿಯ ನಮ್ಮ ಹೆಣ್ಮಕ್ಳ ಸದಸ್ಯರಿಗೆ ಅಲ್ಲಿ ಯಾವುದೇ ರೀತಿಯ ಸರಿಯಾದ ರೀತಿಯ ವ್ಯವಸ್ಥೆ ಇರಲಿಲ್ಲ. ಒಂದು PDOಗೆ ಸಪ್ರೇಟ್ ಕೊಠಡಿ, ನಮ್ಮ ಕಂಪ್ಯೂಟರ್ ಆಪ್ರೇಟರ್ಗಾಗಲಿ ಎಲ್ಲ ರೀತಿಯಾದಂತಹ ಮೂಲ ಸೌಕರ್ಯಗಳು. ಅದು ಯಾಕೆಂದರೆ ಅವತ್ತಿನ ಕಾಲದಲ್ಲಿ ಮಂಡಲ ಪಂಚಾಯತಿಯಿಂದ ಬೇರ್ಪಡಿಸಿ ಆ ಪಂಚಾಯತಿ ಗಂಗಪ್ಪ ಡಾಕ್ಟ್ರ ಒಂದು ಶಾಸಕರ ಕಾಲದಲ್ಲಿ ಆ ಒಂದು ಕಟ್ಟಡ ಆಗಿತ್ತಂತೆ. ಅಂದರೆ ಅವತ್ತಿನ ಆ ಕಟ್ಟಡ ಅವತ್ತಿನ ಸಾಧನೆ. ಈಗ ನಾವು ಇತ್ತೀಚಿನ ಇವತ್ತಿನ ಒಂದು ಬೆಳವಣಿಗೆಯಲ್ಲಿ ಆ ಕಟ್ಟಡ ನಮಗೆ ಸರಿಯಾದ ರೀತಿಯ ವ್ಯವಸ್ಥಿತವಾಗಿ ಸಾಕನ್ಸ್ಲಿಲ್ಲ. ಹಾಗಾಗಿ ಅದು ಶಿಥಿಲ ವ್ಯವಸ್ಥೆಯನ್ನು ಸಹ ತಲುಪಿತ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಆಗಿನ ನಮ್ಮ PDO ಆಗಿರ್ತಕ್ಕಂಥ ವಿಜಯ್ ಕುಮಾರ್ ಸರ್ ಅವರು, ನಾವು ಫಸ್ಟ್ ಎಲ್ಲ ಬಂದಾಗ ನಾವು ಫಸ್ಟ್ ಮೀಟಿಂಗ್ ಮಾಡಿದ್ದೆ ಆ ಉದ್ದೇಶಕ್ಕೆ, ಆ ಒಂದು ಥೀಮನ್ನು ಇಟ್ಕೊಂಡು. ಏನಂದರೆ ನಾವು ಫಸ್ಟು ಈ ಒಂದು ಕಟ್ಟಡ ಇಲ್ಲ ನಮಗೆ, ನಾವು ಏನಾದರೂ ಮಾಡಿ ಸರ್ ನಮ್ಮ ಫೀಲ್ಡಲ್ಲಿ ನಾವೊಂದು ಹೊಸ ಬಿಲ್ಡಿಂಗನ್ನು ಮಾಡಬೇಕು ಅಂತೇಳಿ ಒಂದು ನೀವು ಅದಕ್ಕೆ ನಿಮಗೆಲ್ಲ ರೀತಿಯಿಂದ ನಾವು ಸಹಕಾರ ಕೊಡ್ತೀವಿ, ನೀವು ನಮಗೆ ಸಹಕಾರ ಕೊಟ್ಟು ನಾವು ಹೊಸ ಬಿಲ್ಡಿಂಗನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಅವರು ನಮಗೆ ಮೊಟ್ಟ ಮೊದಲಾಗಿ ನಮ್ಮೆಲ್ಲರನ್ನೂ ಸೇರಿಸಿ ಆಯಿತು ಫಸ್ಟು ನಾವು ಆ ಕೆಲಸವನ್ನು ಮಾಡೋಣ, ನಮ್ಮ ವ್ಯಾಪ್ತಿಯಲ್ಲಿ ಎಂತೆಂಥ ಜಂಕ್ಷನ್ಗಳಲ್ಲಿ ಇರತಕ್ಕಂಥ ಪಂಚಾಯತ್ಗಳು ಇವತ್ತಿನವರೆಗೂ ನಾವು ಬಿಲ್ಡಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ಅಂಥದ್ರಲ್ಲಿ ನಾವು ಪಂಚಾಯತಿ ಮಾಡಬೇಕು ಅಂತೇಳಿ ಅವರು ನಮಗೆ ಮೊಟ್ಟ ಮೊದಲು ಸಾಥ್ ಕೊಟ್ಟರು. ನಮ್ಮಲ್ಲಿ ಏನು ಹಣಕಾಸು ಇತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾವು ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅಂತೇಳಿ ಒಂದು ಶುರು ಮಾಡಿದರು. ಆನಂತರ ನಾವು ಸಹ ನಮ್ಮೆಲ್ಲ ಸದಸ್ಯರು ಸಹ ಸ್ಟಾರ್ಟ್ ಮಾಡಿದಾಗ ಒಂದು ಬಿಲ್ಡಿಂಗು ಮತ್ತು ತಗೊಳ್ಳೋ ವ್ಯವಸ್ಥೆಯನ್ನು ಮಾಡಿದ್ವಿ. ಆವಾಗ ಈ ಒಂದು ಬಿಲ್ಡಿಂಗ್ ಖರೀದಿಯನ್ನು ನಾವೆಲ್ಲ ಸದಸ್ಯರು, ಅದು ನಮ್ಮ PDO ಸಹಕಾರ, ಆಗ ಅಲ್ಲಿ ಅವಾಗ ನಮಗೆ ಸೆಕ್ರೆಟರಿ ಸಾಹೇಬರು ಇದ್ದರು, ಅವೆಲ್ಲ ಸಹಕಾರದಲ್ಲಿ ನಾವೊಂದು ಕಟ್ಟಡವನ್ನು ನಮ್ಮ ನಾಗರಾಜಪ್ಪ ಅವರು ನಮಗೆ ಆದ ಕಟ್ಟಡವನ್ನು ಖರೀದಿ ನೀಡಿದರು. ಆನಂತರ ನಾವು ಈಗ ನೀಡಿ ಎಲ್ಲ ಕಟ್ಟಡ ಎಲ್ಲ ತಗೊಂಡು ಎಲ್ಲ ಆಯಿತು. ಆನಂತರ ಸ್ಟಾರ್ಟ್ ಮಾಡಬೇಕಲ್ಲ ಕಟ್ಟಡ, ಆವಾಗ ನಮಗೆ ಹಣಕಾಸು ಬೇಕೇ ಬೇಕು, ಹಣಕಾಸಿನ ಮೂಲ ಬೇಕಲ್ಲ. ಆ ನಂತರದಲ್ಲಿ ಅವತ್ತು ನಮ್ಮ ಮಾಜಿ ಶಾಸಕರು ಇದ್ದರು, ಮಾಜಿ ಶಾಸಕರಾದಂತಹ ರೇಣುಕಾಚಾರ್ಯ ಸಾಹೇಬರು ಇದ್ದರು. ಅವ್ರ ಹತ್ರ ಹೋದಾಗ ಇಲ್ಲ ನಮಗೆ ನಿಮಗೆ ಕಟ್ಟಡವನ್ನು ನಾವು ಮಾಡ್ಕೊಡ್ತೀನಿ, ಮಾಡ್ರಿ ಮಾಡೋಣ ಅಂತೀವಿ ಅಂತೇಳಿ ಅವರು ಸಹ ನಮಗೆ ಅವತ್ತಿನ ಇದರಲ್ಲಿ ಆಶ್ವಾಸನೆಯನ್ನು ನೀಡಿದರು. ಅದೇ ರೀತಿ ನಾವು ಇನ್ನೇನು NREGಯಲ್ಲಿ ನಮಗೆ ಅವತ್ತು 30 ಲಕ್ಷದ ಒಂದು ಪ್ರಾವಿಷನನ್ನು ಮಾಡಿಕೊಟ್ರು. ಅದೇ ರೀತಿ ನಮ್ಮ ಇಂಜಿನಿಯರ್ ಆದಂತಹ ಲೋಹಿತ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ AD ಸಾಹೇಬರು, EO ಸಾಹೇಬರ ಒಂದು ಸಹಕಾರದಲ್ಲಿ ಈ ಒಂದು ಕಟ್ಟಡವನ್ನು ಮೊಟ್ಟ ಮೊದಲನೇದಾಗಿ ಪ್ರಾರಂಭ ಮಾಡಿದ್ವಿ. ಆನಂತರ ನಾವು ಹೆಚ್ಚು ಕಮ್ಮಿ ಈಗ ಒಂದು ವರ್ಷದ ಒಳಗೆ 24/1/2003ರಲ್ಲಿ ಶಂಕುಸ್ಥಾಪನೆ ಮಾಡಿದ್ವಿ. ಈಗ ಇವತ್ತು 22ನೇ ತಾರೀಕು ಅಷ್ಟರೊಳಗೆ ಒಂದು ವರ್ಷದೊಳಗೆ ನಾವು ಇನ್ನೂ 2 ದಿವಸ ಬಾಕಿ ಇದೆ, ವರ್ಷದೊಳಗೆ ಹೊಸ ಬಿಲ್ಡಿಂಗನ್ನು ನಾವು ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನೆ ಮಾಡ್ತಿದ್ವಿ. ಇದು ನಮ್ಮ ಸಾಧನೆ. ಇವತ್ತು ನಮ್ಮ ಸಾಧನೆ ಇದು ನಮ್ಮ ತಾಲೂಕಲ್ಲಿ. ಹಾಗಾಗಿ ಇದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದೀವಿ. ಇದನ್ನು ಹೆಮ್ಮೆಯಿಂದ ಅಂದರೆ ನಮ್ಮೆಲ್ಲ ಸದಸ್ಯರು, ನಮ್ಮ PDO, ಅವತ್ತಿನ PDO, ಇವತ್ತು ಇರತಕ್ಕಂಥ PDO, ಹಾಗೆ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಸಹ, ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಮಾಜಿ ಸದಸ್ಯರಾಗಿರಲಿ, ನಮ್ಮ ಹಿಂದೆ ನಮ್ಮಲ್ಲಿರ್ತಕ್ಕಂಥ ತಾಲೂಕು ಪಂಚಾಯತ್ ಸದಸ್ಯರಾಗಿರಲಿ, APMC ಸದಸ್ಯರಾಗಿರಲಿ, ಹಿಂದೆ ಮಾಜಿ ಇದ್ದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹ ನಮಗೆ ಇದಕ್ಕೆ ಒಂದು ಸಹಕಾರವನ್ನು ನೀಡಿದ್ದಾರೆ. ನಾವು ಬಿಲ್ಡಿಂಗ್ ಮಾಡ್ತೀವಿ ಅಂತ ಯಾರೂ ಏನು ಹೇಳಿಲ್ಲ. ಏ ಮಾಡಪ್ಪ, ಫಸ್ಟ್ ಒಂದು ಬಿಲ್ಡಿಂಗ್ ಆಗಬೇಕು ಅಂತೇಳಿ ನಮ್ಮೆಲ್ಲ ಫಲವನಹಳ್ಳಿ ಗ್ರಾಮಸ್ಥರಾಗಿರಲಿ, ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳ ಗ್ರಾಮಸ್ಥರಾಗಿರಲಿ, ಏ ಒಂದು ಒಳ್ಳೆ ಬಿಲ್ಡಿಂಗ್ ಮಾಡ್ರಪ್ಪ ಅಂದು ನಮಗೆ ಇವತ್ತು ಬಿಲ್ಡಿಂಗ್ ಮಾಡಿಕೊಟ್ರು. ಮಾಡಿದ್ವಿ. ಅವರೆಲ್ಲ ಸಹಕಾರದಲ್ಲಿ ನಾವು ನಿನ್ನೆಯಿಂದ ಇಲ್ಲಿ ಇದ್ದು ಒಂದು ವಾರದಿಂದ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಈಗ ನಾವು ಏನಾರು ಮಾಡಿ ಇವತ್ತು ರಾಮ ಜನ್ಮ ಇವತ್ತೇನು ಅಲ್ಲಿ ಉದ್ಘಾಟನೆ ಮಾಡ್ತೀವಲ್ಲ, ಇವತ್ತೇ ಉದ್ಘಾಟನೆ ಮಾಡ್ಬೇಕಂತೇಳಿ ಹಠ ತೊಟ್ವಿ. ಇನ್ನೂ ಸುಮಾರು ಕೆಲಸಗಳಿದ್ದು ಈಗ 15 ದಿವಸದಿಂದ ಏನು ಕೆಲಸ ಇಲ್ಲ. ನಮ್ಮ ರಾಜಪ್ಪ ಅವರು, ನಮ್ಮ ಗಂಜಿನಹಳ್ಳಿ ರಾಜಪ್ಪ ಅವರು ಈ ಕಟ್ಟಡವನ್ನು ನಡೆಸ್ಕೊಡ್ತಾ ಇದ್ರು. ಅವರಿಗೆ ನಾವು ಸುಮಾರು ಸಲ ಮೀಟಿಂಗ್ ಮಾಡಿ, ನಮ್ಮ ಪ್ರಕಾಶ್ ಅಣ್ಣ ಅವರಂತೂ ಭಾಳ ಅವ್ರಿಗೆ ತಲೆತಿದ್ದಾರೆ, ಹಂಗೆ ಹಿಂಗೆ ನೀನು ಬೇಗ ಮಾಡು, ಆ ಕಲ್ಲು ಹಾಕು, ಈ ಕಲ್ಲು ಹಾಕು, ಆ ಲೈಟ್ ಹೇಳಿ, ಈ ಲೈಟ್ ಹೇಳಿ, ಹಂಗೆ ಹಿಂಗೆ ಅಂತ ಸುಮಾರು ತಲೆ ತಿಂದು ಏನಾರ ಮಾಡಿ ಅವರು ನಾವು ಬಯಸ್ಕೊಂಡ್ರೆ ಒಂದ್ಸಲ ಅವರು ಬೈಯರು, ಎಲ್ಲ ಸೇರ್ಕೊಂಡು ಹಂಗು ಹಿಂಗು ಮಾಡಿ ಇವತ್ತು ಈ ಒಂದು ಹಂತಕ್ಕೆ ತಂದು ನಿಲ್ಲಿಸಿ ನಾವು ಇವತ್ತು ಉದ್ಘಾಟನೆ ಮಾಡ್ತಾಯಿದ್ವಿ. ನಮಗೆ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸಿ, ಆಮೇಲೆ ಇನ್ನೂ ಇವತ್ತು ಇಲ್ಲಿಗೆ ಮುಗಿದಿಲ್ಲ, ಇದು ಸಣ್ಣ ಪುಟ್ಟ ಇನ್ನೂ ಸುಮಾರು ಕೆಲಸಗಳಿದ್ದಾವೆ. ಶಾಸಕರು ಇವತ್ತು ಆಗಮಿಸಿದ್ದಾರೆ. ನಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಈ ಕಟ್ಟಡಕ್ಕೆ ಎಲ್ಲ ಕಾಂಪೌಂಡ್ ಆಗಬೇಕಾಗಿದೆ. ಇನ್ನೂ ಕೆಳಗೆ ಒಳಗೆ ಲೈಟಿಂಗ್ ವ್ಯವಸ್ಥೆ ಇದೆ, ಕಿಟಕಿ ಡೋರು ಬಾಗಿಲು, ಆಮೇಲೆ ಒಳಗೆ ಫರ್ನಿಚರ್ ವ್ಯವಸ್ಥೆ ಇದೆ, ಮೇಲೆ ಒಂದು NRM ಒಂದು ಶೆಡ್ ಎಲ್ಲ ಅವಶ್ಯಕತೆ ಇದೆ. ಅವೆಲ್ಲವೂ ಸಹ ನಮಗೆ ಮುಂದೆ ಒಂದು 25 ಲಕ್ಷ ಅನುದಾನ ಹಾಕೊಟ್ರೆ ನಾವು ಇನ್ನೂ ಒಂದು ಸುಸಜ್ಜಿತವಾದಂತಹ ಕಟ್ಟಡವನ್ನು ಮಾಡಿ ತೋರಿಸಿ ಮತ್ತೆ ಅವ್ರನ್ನ ಇದೇ ಉದ್ಘಾಟನೆಗೆ ಕರಿಬೇಕು ಅಂತ ನಮಗೆ ಆಸೆ ಇದೆ. ಆ ಆಸೆಯನ್ನು ಆದಷ್ಟು ಬೇಗ ಅವರು ಈಡೇರಿಸಲಿ ಅಂತ ಹೇಳ್ತಾ ನಮಗೆ ಇಷ್ಟು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನೂತನವಾಗಿ ನಮ್ಮ ಶಾಸಕರು ತಾಲೂಕ್ ಪಂಚಾಯಿತಿ ವ್ಯಾಪ್ತಿ ಕರ್ನಾಟಕ ಸರ್ಕಾರ ತಾಲೂಕ್ ಪಂಚಾಯಿತಿ ತಾಲೂಕ್ ಫಲವನಹಳ್ಳಿ ಗ್ರಾಮ ನೂತನವಾಗಿ ಪಂಚಾಯತ್ ಕಟ್ಟಡದ ಉದ್ಘಾಟನೆಯನ್ನು ಇವತ್ತು ನಮ್ಮ ಶಾಂತನಗೌಡರು ಶಾಸಕರು, ಈಗಿನ ಶಾಸಕರು, ನಮ್ಮ ಶಾಸಕರು ಆಗಮಿಸಿ ಉದ್ಘಾಟನೆ ನಡೆಸ್ಕೊಟ್ರು. ಎಲ್ರಿಗೂ ನನ್ನ ನಮಸ್ಕಾರಗಳು. 5 ಹಳ್ಳಿ ಸಾರ್ವಜನಿಕರು ಬಂದಿದ್ದಾರೆ, ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಬಂದಿದ್ದಾರೆ, ತಾಲೂಕ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದಿದ್ದಾರೆ, ಎಲ್ಲ ಅಧಿಕಾರಿಗಳು ಸಹ ಆಗಮಿಸಿದ್ದಾರೆ. ಈ ಕಟ್ಟಡ ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ಇನ್ನು ಇದು ಮಾಡಿ ಇಟ್ಕೊಂಡು ನಮ್ಮ ಮನೆಯವರು ಕಟ್ಟಿದ್ದಾರೆ. ಇದನ್ನು ವಿಜಯ್ ಕುಮಾರ್ ಸರ್ ಇದಕ್ಕೆ ಸಪೋರ್ಟ್ ಮಾಡಿದರು. ಹಾಗೂ ಶಂಕು ಸ್ಥಾಪನೆಗೆ ನಮ್ಮ ಮಾಜಿ ಶಾಸಕರು ರೇಣುಕಾಚಾರ್ಯವರು ಫಸ್ಟು ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿಕೊಟ್ರು. ಇನ್ನು ಎಲ್ಲ ಸದಸ್ಯರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಹಾಗೂ ಅಂಗನವಾಡಿ ಆಶಾಕರ್ತಕರಿಗೂ, ಪತ್ರಕರ್ತರಿಗೂ ಹಾಗೂ ಎಲ್ಲ ಗ್ರಾಮಸ್ಥರಿಗೂ, ಬಂದಿರತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೂ, ಎಲ್ಲರೂ, ನಮ್ಮ ಗಂಜಿನಹಳ್ಳಿ ಗ್ರಾಮಸ್ಥರು ಬಂದಿದ್ದಾರೆ, ಅವರಿಗೂ ಸಹ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಸಹ, ನಮ್ಮ ಸಿಬ್ಬಂದಿಗಳಿಗೂ, ಅದು ಕಾರ್ಯನಿರ್ವಾಹಕಾರಿಗಳಿಗೂ, ಎಲ್ರಿಗೂ ಸಹ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಶಾಸಕರು ಹಾಗೂ ಹಿರಿಯರಾದಂಥ ಶಾಂತನಗೌಡ ಸಾಹೇಬ್ರೆ ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ, ಆಮೇಲೆ ಎಲ್ಲ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರೇ ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರೇ, ಎಲ್ಲ ಅಧಿಕಾರಿಗಳವರೇ, ಸಾರ್ವಜನಿಕರೇ ಹಾಗೂ ನನ್ನ ಸಿಬ್ಬಂದಿ ವರ್ಗದವರೇ, ನಾವು ಈ ಬಾಡಿ ಫಸ್ಟ್ ಬಂದಾಗ ನಾವು ಹಳೆ ಪಂಚಾಯತಿಲಿದ್ವಿ. ಫಸ್ಟ್ ಬಾಡಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಆದಮೇಲೆ ಅಧ್ಯಕ್ಷರು ಫಸ್ಟ್ ಮೀಟಿಂಗ್ ಕರೆದಾಗ ಕೇಳಿದ್ದೆ, ಅದು ಶೌಚಾಲಯ ಇಲ್ಲ, ಹೆಣ್ಮಕ್ಳು ಒಳಗಡೆ ಹೋಗೋದಕ್ಕೆ ಸರಿಯಾಗಿಲ್ಲ, ಅದನ್ನೇನು ಮಾಡ್ತೀರಾ ಅಂದಾಗ ನಾವು ಕೂಡ ಒಂದು ನನಗೆ ಕೆಲಸ ಮಾಡೋದಕ್ಕೆ ಒಂದು ಪ್ರೇರಣೆ ಏನಂದರೆ, ನಾನು ಸಿಂಗಲ್ ಪಂಚಾಯತಿ ಇದ್ದೆ, ಯಾವುದೇ ಬೇರೆ ಪಂಚಾಯತಿ ಯಾವುದೂ ಕೂಡ ಚಾರ್ಜ್ ತಗೊಂಡಿದ್ದಿಲ್ಲ. ಒಂದೇ ಪಂಚಾಯತಿಯಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ನಮಗೆ ಒಂಥರ ಅನ್ನೋದು ಒಂದೇ ಇದಪ್ಪ, ಹಿಂದೆ ಕಾಲ ಬದಲಾವಣೆ ಆದಂಗೆ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂದಾಗ ಒಂದು ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆಯಲ್ಲಿ ठराव ಮಾಡಿಕೊಂಡು ಗ್ರಾಮ ಸಭೆಯನ್ನು ಕರೆದು ಆ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡಬೇಕು ಅಂತಂದು ಕೇಳಿದಾಗ ಸರ್, ಒಂದು ಹರಾಜು ಮಾಡಿ ಆ ಬಿಲ್ಡಿಂಗ್ನ ನಾವು ಹರಾಜು ಹಾಕ್ಬಿಟ್ವಿ. ಹರಾಜು ಹಾಕಿ ಅದು ಎಲ್ಲ ಕೆಡವಾದ್ಮೇಲೆ ತುಂಬ ಸಣ್ಣ ಪ್ರಾಬ್ಲಮ್ ಬಂತು. ಸಣ್ಣ ಪ್ರಾಬ್ಲಮ್ ಬಂದಾಗ ಅಲ್ಲಿ ಕಟ್ಟೋದಕ್ಕೆ ಬಿಡಲಿಲ್ಲ ಸರ್. ಕಟ್ಟಕ್ಕೆ ಬಿಡಲಿಲ್ಲ ಅಂದ ತಕ್ಷಣ ಏನು ಮಾಡಿದ್ವಿ, ನಾವು ಬೇರೆ ಜಾಗವನ್ನು ನೋಡಬೇಕು ಅಂದಾಗ ನಮಗೆಲ್ಲೂ ಕೂಡ ಸರ್ಕಾರಿ ಜಾಗಗಳು ಎಲ್ಲೂ ಇದ್ದಿಲ್ಲ. ಹೋದರೆ ಮಟ್ಟಿ ಮೇಲೆ ಹೋಗ್ಬೇಕು ಸರ್. ಅಲ್ಲಿ ಹೋದ್ವಿ, ಫಾರೆಸ್ಟ್ ನಮಗೆ ಬರುತ್ತೆ, ಇಲ್ಲೇನು ಕಟ್ಟಕ್ಕೆ ಹೋಗ್ಬೇಡ್ರಿ ಅಂತಂದರು. ಅದಾದಮೇಲೆ ಬೇರೆ ಕಡೆ ನೋಡೋಕೆ ಹೋದ್ವಿ, ಅಲ್ಲಿ ಸ್ಮಶಾನ ಬರುತ್ತೆ, ಅಲ್ಲಿ ಹೋಗ್ಬೇಡ್ರಿ ಅಂತಂದರು. ಹಂಗಾಗಿ ಊರಿನೆಲ್ಲ ಮುಖಂಡರು ಕೇಳ್ಕೊಂಡು ಆಗ ನಾಗರಾಜಪ್ಪ ಅವ್ರು ನಮಗೆ ಅವಾಗ ಒಂದೇ ಮಾತಲ್ಲಿ ಎಷ್ಟು ಜಾಗ ಇದೆ ನಾನು ಕೊಡ್ತೀನಿ ನಮ್ಮ ಪಂಚಾಯತಿಯಲ್ಲಿ ಅಂದಾಗ ನಾವು ಅವರಿಗೆ ನೆನ್ಸ್ಕೊಬೇಕು ಸರ್. ಅವಾಗ ನಾವು ಸದಸ್ಯರುಗಳೆಲ್ಲ ಅವತ್ತು ಮೀಟಿಂಗಲ್ಲಿದ್ದೆ. ಅವತ್ತು ಅವ್ರು ಕೂತ್ಕೊಂಡು ಇವತ್ತೇ ತೀರ್ಮಾನ ಮಾಡಬೇಕು ಅಂದಾಗ ಇಂತಿಷ್ಟು ದುಡ್ಡು ನೀವು ಪಂಚಾಯತಿ ಲೆಕ್ಕಕ್ಕೂ ಬೇಡ, ಆ ಲೆಕ್ಕಕ್ಕೂ ಬೇಡ ಅಂದಾಗ ಖರೀದಿಯನ್ನು ಅವ್ರು ಲಾಸ್ ಮಾಡ್ಕೊಂಡು ನಮಗೆ ಕೊಟ್ಟರು ಸರ್. ಅವರಿಗೆ ಎಲ್ಲರ ಪರವಾಗಿ ಈ ಬಿಲ್ಡಿಂಗ್ ಆಗಿದೆ ಅನ್ನೋದಕ್ಕೆ ಕಾರಣ ಮೂಲಭೂತವರು ಅವರೇ ಸರ್. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ನಾನು ವಂದನೆಯನ್ನು ಅರ್ಪಿಸ್ತಾ ಇದ್ದೀನಿ.
ಸರ್, ಅದಾದಮೇಲೆ ಎಲ್ಲ ಮೆಂಬರ್ಗಳಿಗೂ ಕೂತ್ಕೊಂಡು ಅವ್ರಿಗೆ ಅಡ್ವಾನ್ಸ್ ಕೊಡಬೇಕು ಅಂದಾಗ ಎಲ್ಲರೂ ಮತ್ತೆ ಅಷ್ಟೊಂದು ತೆಗಿಯೋಕ್ಕಾಗಲ್ಲ ಅಂದಾಗ ದೇಣಿಗೆ ರೂಪದಲ್ಲಿ ಫಸ್ಟ್ ಕೊಡಬೇಕು ಅಂದಾಗ ಸರ್, ಎಲ್ಲ ಸದಸ್ಯರುಗಳು 55,000 ರೂಪಾಯಿ ದೇಣಿಗೆಯನ್ನು ನೀಡಿದರು. ನಾನು ಕೂಡ ಎಲ್ಲ ಸೇರಿಕೊಂಡು ಒಂದು ಅಮೌಂಟ್ನ ಅವ್ರಿಗೆ ಕೊಟ್ಟ ಮೇಲೆ ಅದು ಹೆಂಗಾಯಿತು ಏನಾಯಿತು ಅಂತಂದು ಏನು ಹೇಳೋಕ್ಕಾಗಲ್ಲ ಸರ್. ಅದು ಒಂಥರ ಮಿರಾಕಲಾಗಿ ಅವರಿಗೆ ದುಡ್ಡು ಹೊಂದಿಸಿ ಕೊಟ್ಬಿಟ್ಟಿವಿ ಸರ್. ಆದರೆ ಅದೊಂದು ರಿಜಿಸ್ಟ್ರೇಷನ್ ಒಂದು ಬಾಕಿ ಇದೆ ಲಾಸ್ಟಿಗೆ. ಯಾಕೆಂದರೆ ಅವಾಗ 3 ಗುಂಟೆ ಜಮೀನೆಲ್ಲ ರಿಜಿಸ್ಟ್ರೇಷನ್ ಮಾಡ್ಸೋಕೆ ಬರಲಿಲ್ಲ ಸರ್, 5 ಗುಂಟೆ ಜಮೀನೇ ಮಾಡಬೇಕಾಗಿತ್ತು. ಮತ್ತು ವಿಭಾಗ ಮಾಡಬೇಕು ಅನ್ನೋ ಸ್ವಲ್ಪ ಕಾನೂನು ತೊಡಕುಗಳಿಗೆ ಅನುಗುಣವಾಗಿ ಇದು ಮಾಡಿದ್ರು. ಅದಕ್ಕೆ ಊರಿನ ಭಾಳ ಜನ ನಮಗೆ ಸಾಥ್ ಕೊಟ್ಟರು ಸರ್. ಆಯಿತು, ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಉಪಾಧ್ಯಕ್ಷರಾದ ಕಾಳೇಶಪ್ಪರಾಗಿರ್ಬೋದು, ಅವರೆಲ್ಲ ಬಂದು ಹಾಂ ಹಿಂಗೆ ಮಾಡಿ ಹಿಂಗೆ ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಒಂದು ದಿವಸ ಲೇಟ್ ಆದರೂ ಪರವಾಗಿಲ್ಲ, ಪಂಚಾಯತಿ ತಾನೇ ಕಟ್ಟೋದು ಅಂದಾಗ ಸರ್ ಅವಾಗ ಸ್ಟಾರ್ಟ್ ಆಗಿದ್ದು. ಆಮೇಲೆ ಎಲ್ಲರೂ ಒಗ್ಗೂಡ್ಕೊಂಡು ಎಲ್ಲ ಪಂಚಾಯತಿಗಳಿಗೂ ತಿರುಗಿ ಒಂದು 7-8 ಪಂಚಾಯತಿ ಡಿಸ್ಟಿಕಲ್ಲಿ ಹೋಗಿ ನೋಡ್ಕೊಂಡ್ಬಂದ್ವಿ ಸರ್, ಯಾವ್ದು ಚೆನ್ನಾಗಿದೆ ಪಂಚಾಯತಿ ಅಂದಾಗ ಲೋಹಿತ್ ಪಟೇಲ್ಗೆ ನಾವು ಅದನ್ನೆಲ್ಲ ಬರ್ಕೊಂಬಂದ್ವಿ. ಬರ್ಕೊಂಡು ಬಂದಾಗ ಅವರಿಗೆ ನಾವು 8 ಸ್ಕೆಚ್ಚನ್ನು ನಾನು ಅವ್ರ ಹತ್ರ ಹರಿದಾಕಿರೋ ಸರ್. ಇದು ಬೇಡ, ನನಗೆ ಇದೇ ಬೇಕು ಇದೇ ಬೇಕು ಅಂದಾಗ ಫೈನಲಿ ಒಂದು ಸಾಮಾನ್ಯ ಸಭೆ ಕರ್ಕೊಂಡು ಅವಾಗ ನಾವು ಪ್ಲಾನನ್ನು ಎಸ್ಟಾಬ್ಲಿಷ್ ಮಾಡಿ ಸರ್, ಈ ಪ್ಲಾನಲ್ಲಿ ಕಟ್ಟಬೇಕು ಅಂತ ಇದ್ದೀವಿ, ಹಿಂಗೆ ಹಿಂಗಿದೆ ಅಂದಾಗ ಅವರೆಲ್ಲರೂ ಖುಷಿ ಪಟ್ಟರು. ಇದು ಕಟ್ಟೋದಾಗುತ್ತಾ ಅಂತಂದು ನಮ್ಮನ್ನು ಭಾಳ ಜನ ಬೇರೆ ಗ್ರಾಮ ಪಂಚಾಯತಿ PDOಗಳಾಗಿರ್ಬೋದು ಅಥವಾ TIಗಳಾಗಿರ್ಬೋದು ಅಥವಾ ಬೇರೆ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ನಮ್ಮನ್ನು ಹೀಯಾಳಿಸಿದ್ದು ಉಂಟು. ಪಂಚಾಯತಿ ಕೆಡವಿ ಗ್ರಾಮ ಪಂಚಾಯತಿ ಬಾಡಿಗೆಗಿದ್ದೀರಿ ಅಂತಂದು ಒಂದು ದಿವಸ ಕಟ್ತೀವಿ ನೋಡ್ರಿ ಕಟ್ತೀವಿ ನೋಡ್ರಿ ಅಂದ ಸರ್. ಯಾಕೆಂದರೆ ಇಡೀ ತಾಲೂಕಲ್ಲಿ ಗ್ರಾಮ ಪಂಚಾಯತಿ ಇಲ್ಲದೆ ಬಾಡಿಗೆ ಕಟ್ಟಡದಲ್ಲಿ ಇರ್ತಕ್ಕಂಥ ಏಕೈಕ ಪಂಚಾಯತಿ ಅಂದರೆ ಫಲವಣಿ ಸರ್. ಈಗ ಚಟ್ಟನೆ ಆಗಿದೆ ಸರ್. ಹಾಗಾಗಿ ಅದೊಂದು ಚಾಲೆಂಜ್ ಆಗಿ ತಗೊಂಡು ಈ ಬಿಲ್ಡಿಂಗ್ ಕಟ್ಟಿದ್ವಿ. ನಮಗೆ ಪೂರ್ವಾಭಿಮುಖ ಈಗ ಪಕ್ಕ ವಾಸ್ತುನೇ ಕಟ್ಟಿದ್ವಿ ಸರ್. ಎಲ್ಲದೂ ವಾಸ್ತು ಪ್ರಕಾರ ಆಗಬೇಕು ಅಂತಂದು, ಧ್ವಜ ಏನೇ ಬರಬೇಕು ಅಂತಂದು ಅದಕ್ಕೆಲ್ಲ ಎಲ್ಲ ಸದಸ್ಯರು ಸಾಥ್ ಕೊಟ್ಟರು ಸರ್. ಒಂದು ಒಳ್ಳೆ ಕಟ್ಟಡ ಆಗಿದೆ, ಒಳ್ಳೇದಾಗಲಿ ಸರ್. ನನ್ನ ಲಾಸ್ಟಿಗೆ ನೆನಪಿಟ್ಕೊಂಡು ಕರೆದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಸರ್ ಮತ್ತೊಮ್ಮೆ ನಾನು ವಂದನೆಯನ್ನು ಅರ್ಪಿಸ್ತೀನಿ ಸರ್. ಧನ್ಯವಾದ.
ಅಧ್ಯಕ್ಷರು ಸಹ ಎರಡು ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನನ್ನ ಧನ್ಯವಾದಗಳು. ಫಲವನಹಳ್ಳಿ ಗ್ರಾಮ ಪಂಚಾಯತಿ ನೂತನವಾಗಿ ಉದ್ಘಾಟನೆ ಸಮಾರಂಭವನ್ನು 1922ರಂದು 1924 ಚುನಾವಣೆಯನ್ನು ನಮ್ಮ ನೂತನ ಮಾಜಿ ಶಾಸಕರಾದ ರೇಣುಕಾಚಾರ್ಯರು ಉದ್ಘಾಟನೆ ಮಾಡಿ ಹೋದರು. ಈಗ ನಮ್ಮ ನೂತನವಾಗಿ ಬಂದಂಥ ಶಾಂತನಗೌಡರು ಈ ಸಮಾರಂಭಕ್ಕೆ ಬಂದು ನಮಗೆಲ್ಲ ತುಂಬ ಅಭಿವಂದನೆಯನ್ನು ಸಲ್ಲಿಸಿ ನಮ್ಮನ್ನು ಸಂತಸಗೊಳಿಸಿ ಬಹಳ ಹೃತ್ಪೂರ್ವಕವಾಗಿ ನಮ್ಮನ್ನು ಆಶೀರ್ವದಿಸಿ ಬಂದಿದ್ದಾರೆ. ಅವರಿಗೂ ನನ್ನ
ತಾಲೂಕ್ ಪಂಚಾಯತಿ ನ್ಯಾಮತಿ, ಜಿಲ್ಲಾ ಪಂಚಾಯತ್ ದಾವಣಗೆರೆ, ನ್ಯಾಮತಿ ತಾಲೂಕು ಪಲಾಳಿ ಗ್ರಾಮ ಪಂಚಾಯತಿ ನೂತನ ಕಟ್ಟಡ ಪಂಚಾಯತಿ ಕಟ್ಟಡಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು, ಹಾಗೂ ಬಡವರ ಬಂಧು ಆಗಿ ಕೆಲಸ ಮಾಡುವ ಡಿ ಜಿ ಶಾಂತನಗೌಡ ಅಪ್ಪಾಜಿ ಗೌಡರವರಿಗೆ ಅವರ ಪಾದಕ್ಕೆ ನಮಿಸುತ್ತಾ ಹಾಗೂ ವೇದಿಕೆ ಮೇಲಿಂದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ನನ್ನ ಎರಡೇ ಮಾತು, ಎರಡೇ ಬೇಡಿಕೆ. ಈ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ನಾವು ಯಾವ MLA fund ಕೊಟ್ಟು ತಗೊಂಡಿಲ್ಲ, ಯಾವ MP fund ತಗೊಂಡಿಲ್ಲ, ಯಾವ MLC fund ಕೂಡ ತಗೊಂಡಿಲ್ಲ. ಕೇವಲ NRG ಅಂದರೆ ಅದು ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ಬಿಲ್ಡಿಂಗ್ ಅನ್ನು ನಾವು ಸ್ವತಃ ಕಟ್ಟಿದ್ದೇವೆ. ಹಾಗಾಗಿ ನನ್ನೊಂದು ಮನವಿ, MLA ಸಾಹೇಬರು ಮುಂದಿನ ದಿನದಲ್ಲಿ ಇನ್ನೂ ಬಹಳ ಕೆಲಸ ಇದೆ ಇದಕ್ಕೆ. ಈ ಗ್ರಾಮ ಪಂಚಾಯತಿಗೆ ತಮ್ಮ ಅನುದಾನದಲ್ಲಿ 20 ಲಕ್ಷ ಅನುದಾನ ಬಿಡುಗಡೆ ಮಾಡಬೇಕಾಗಿ ತಮ್ಮಲ್ಲಿ ನಾನು ಈ ವೇದಿಕೆ ಮೂಲಕ ಕೇಳಿಕೊಳ್ಳುತ್ತೇನೆ. ಯಾಕಂದ್ರೆ ನಮ್ಮ ಅವಧಿ ಇನ್ನು ಕೇವಲ 2 ವರ್ಷ ಇರೋದು. ಮುಂದಿನ ಯಾರು ಎಲೆಕ್ಟೆಡ್ ಮೆಂಬರ್ ಆಗ್ತೀವೋ ಹೋಗ್ತೀವೋ ಗೊತ್ತಿಲ್ಲ. ಆದ್ರೆ ನಾವು ಇರೋ ಬಾಡಿ ಒಳಗೆ ಒಂದು ಒಳ್ಳೆ ಕಟ್ಟಡ ಕಟ್ಟಿ ಹೋಗೋಣ ಅಂತ, ಅದೇ ನಮ್ಮ ಸಾಧನೆ ಅಂತ ಹೇಳುತ್ತಾ ನನಗೆ ಮಾತಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.